ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ರೋಹಿಣಿ. ತಮ್ಮೆಲ್ಲರಿಗೂ Smart Study with Rohini YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಈ ಒಂದು ವಿಡಿಯೋ, ನಾನೀಗ ಮಾಡ್ತಿರುವಂಥ ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಮತ್ತು ಅವುಗಳ ರಾಜಧಾನಿ, ಅದೇ ಥರ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ರಾಜಧಾನಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಇನ್ನು ಸ್ಟಾರ್ಟ್ ಮಾಡೋಣ. ಮೊದಲ ಮೊದಲನೇದಾಗಿ ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ, ಅರುಣಾಚಲ ಪ್ರದೇಶದ ರಾಜಧಾನಿ ಇಟಾನಗರ್, ಆಸಾಂನ ರಾಜಧಾನಿ ದಿಸ್ಪುರ್, ಬಿಹಾರದ ರಾಜಧಾನಿ ಪಾಟ್ನಾ, ಛತ್ತೀಸ್ಗಢನ ರಾಜಧಾನಿ ರಾಯ್ಪುರ್, ಗೋವಾದ ರಾಜಧಾನಿ ಪಣಜಿ, ಗುಜರಾತ್ನ ರಾಜಧಾನಿ ಗಾಂಧಿನಗರ್, ಹರಿಯಾಣದ ರಾಜಧಾನಿ ಚಂಡೀಗಢ, ಹಿಮಾಚಲ ಪ್ರದೇಶದ ರಾಜಧಾನಿ ಸಿಮ್ಲಾ. ಎರಡು ಬರುತ್ತವೆ ಹಿಮಾಚಲ ಪ್ರದೇಶದಲ್ಲಿ, ಒಂದು ಚಳಿಗಾಲದ ರಾಜಧಾನಿ ಬರುತ್ತೆ ಮತ್ತು ಬೇಸಿಗೆಗಾಲದ ರಾಜಧಾನಿ ಬರುತ್ತೆ. ಚಳಿಗಾಲದ ರಾಜಧಾನಿ ಹೇಳಬೇಕಂತಂದರೆ ಧರ್ಮಸ್ಥಳ ಆಗುತ್ತೆ. ಬೇಸಿಗೆಗಾಲದ ರಾಜಧಾನಿ ಸಿಮ್ಲಾ. ಜಾರ್ಖಂಡ್ನ ರಾಜಧಾನಿ ರಾಂಚಿ, ಕರ್ನಾಟಕದ ರಾಜಧಾನಿ ಬೆಂಗಳೂರು, ಕೇರಳದ ರಾಜಧಾನಿ ತಿರುವನಂತಪುರ, ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್, ಮಹಾರಾಷ್ಟ್ರದ ರಾಜಧಾನಿ ಇಲ್ಲೂ ಕೂಡ ಎರಡು ಬರುತ್ತೆ, ಮುಂಬೈ ಮತ್ತು ನಾಗ್ಪುರ್. ಮುಂಬೈ ಬೇಸಿಗೆಯ ರಾಜಧಾನಿ ಆದರೆ ನಾಗ್ಪುರ್ ಚಳಿಗಾಲದ ರಾಜಧಾನಿಯಾಗಿರುತ್ತದೆ. ಅದೇ ಥರ ಮಣಿಪುರ್ನ ರಾಜಧಾನಿ ಇಂಫಾಲ್, ಮೇಘಾಲಯದ ರಾಜಧಾನಿ ಶಿಲ್ಲಾಂಗ್, ಮಿಜೋರಾಂನ ರಾಜಧಾನಿ ಐಜ್ವಾಲ, ನಾಗಾಲ್ಯಾಂಡ್ನ ರಾಜಧಾನಿ ಕೊಹಿಮಾ, ಒಡಿಶಾದ ರಾಜಧಾನಿ ಭುವನೇಶ್ವರ್, ಪಂಜಾಬ್ನ ರಾಜಧಾನಿ ಚಂಡೀಗಢ, ರಾಜಸ್ಥಾನದ ರಾಜಧಾನಿ ಜೈಪುರ್, ಸಿಕ್ಕಿಂನ ರಾಜಧಾನಿ ಗ್ಯಾಂಗ್ಟಕ್, ತಮಿಳುನಾಡಿನ ರಾಜಧಾನಿ ಚೆನ್ನೈ. ಅದೇ ತರಹ ತೆಲಂಗಾಣದ ರಾಜಧಾನಿ ಹೈದರಾಬಾದ್, ತ್ರಿಪುರಾದ ರಾಜಧಾನಿ ಅಗರ್ತಲಾ, ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ, ಉತ್ತರಾಖಂಡನ ರಾಜಧಾನಿ ಡೆಹ್ರಾಡೂನ್, ವೆಸ್ಟ್ ಬೆಂಗಾಲ್ನ ರಾಜಧಾನಿ ಕೋಲ್ಕತ್ತಾ. ಇವು ಕರ್ನಾಟಕದ ಸಾರಿ ಭಾರತದಲ್ಲಿರುವಂಥ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಅವುಗಳ ರಾಜಧಾನಿಗಳಾಗಿರುತ್ತವೆ. ಅದೇ ತರಹ ಕೇಂದ್ರಾಡಳಿತ ಪ್ರದೇಶಗಳು ಕೂಡ ಇವೆ ಭಾರತದಲ್ಲಿ. ಹಾಗಾಗಿ ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಮಾಡಿರೋದ್ರಿಂದ ಅವುಗಳ ರಾಜಧಾನಿಗಳನ್ನು ನೋಡಬೇಕಾದ್ರೆ ಮೊದಲನೇದಾಗಿ ಅಂಡಮಾನ್ ಮತ್ತು ನಿಕೋಬಾರ್ ಐಸ್ಲ್ಯಾಂಡ್ನ ರಾಜಧಾನಿ ಶ್ರೀ ವಿಜಯಪುರಂ, ಚಂಡೀಗಢನ ರಾಜಧಾನಿ ಚಂಡೀಗಢ, ದಾದ್ರಾ ನಗರ್ ಹವೇಲಿ ಮತ್ತು ದಮನ್ ಆ್ಯಂಡ್ ದಿಯುನ ರಾಜಧಾನಿ ದಮನ್, ದೆಹಲಿಯ ರಾಜಧಾನಿ ನ್ಯೂ ದೆಹಲಿ, ಲಕ್ಷದ್ವೀಪದ ರಾಜಧಾನಿ ಕವರತ್ತಿ, ಪುದುಚೇರಿಯ ರಾಜಧಾನಿ ಪಾಂಡಿಚೇರಿ, ಜಮ್ಮು ಮತ್ತು ಕಾಶ್ಮೀರ್ನ ರಾಜಧಾನಿ ಇಲ್ಲೂ ಕೂಡ ಎರಡು ಬರುತ್ತೆ, ಒಂದು ಬೇಸಿಗೆಕಾಲದ ರಾಜಧಾನಿ ಬರುತ್ತೆ, ಮತ್ತೊಂದು ಚಳಿಗಾಲದ ರಾಜಧಾನಿಯೇ ಬರುತ್ತೆ. ಬೇಸಿಗೆಕಾಲದ ರಾಜಧಾನಿ ಜಮ್ಮು ಆ್ಯಂಡ್ ಚಳಿಗಾಲದ ರಾಜಧಾನಿ ಶ್ರೀನಗರ್, ಲಡಾಖ್ನ ರಾಜಧಾನಿ ಲೇಹ. ಇದೇ ಈ ಥರ ಭಾರತದ ರಾಜಧಾನಿ ಮತ್ತು ಅವುಗಳ ಭಾರತದ ರಾಜ್ಯಗಳು ಮತ್ತು ರಾಜಧಾನಿಗಳ ಬಗ್ಗೆ, ಅದೇ ಥರ ಯೂನಿಯನ್ ಟೆರಿಟರಿ ಅಂದರೆ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡಿ ನೋಡೋಣ. ಇದೇ ರೀತಿ ಈ ವಿಡಿಯೋಗಳನ್ನು ನೀವು ಮತ್ತಷ್ಟು ನೋಡಬೇಕು ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.